ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸ್ವಾಗತವನ್ನ ಕೋರ್ತಾ ಮಹಿಳಾ ಪತ್ರಿಕಾ ಮಾಧ್ಯಮದವರು ಸಹ ಆಗಮಿಸಿದ್ದಾರೆ. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾಜಿ
ರಕ್ಷಣೆ ಮಾಡಲ್ಲ, ಪ್ರಾಮಾಣಿಕ ಅಧಿಕಾರಿಗಳಿಗೆ ಸಹಕಾರವನ್ನು ಕೊಡ್ತಾರೆ ಅನ್ನುವಂತಹ ನಾನು ವಿದ್ಯಾರ್ಥಿ ಜೀವನದಲ್ಲೂ ಕೂಡ ಅವರು ಮಾನ್ಯ ಮುಖ್ಯಮಂತ್ರಿಗಳು, ಈಗ ಅವರೇ DPR incharge, ಅವರನ್ನು ಅವರ ಆಡಳಿತದ ಮೇಲೆ ಬಹಳ ನಂಬಿಕೆಯನ್ನು ಇಟ್ಕೊಂಡಿದ್ದಂಥವ್ರು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ನಾ ಹೇಳಿದ್ದೆ ವಿಧಾನಸಭೆಯಲ್ಲಿ ಅಂದಿನ ಮುಖ್ಯಮಂತ್ರಿಗಳು, ಸ್ಪೀಕರ್ ಅವರು ಮತ್ತು ಕಾನೂನು ಸಚಿವರು ಮುಂದೆ ಚರ್ಚೆ ಆದಂಥ ಸಂದರ್ಭದಲ್ಲಿ ಅವರು ವಿಷಾದವನ್ನು ವ್ಯಕ್ತಪಡಿಸೋದ್ರಿಂದ ವಿಧಾನಸಭೆಯಲ್ಲಿ ನಾನು ಮತ್ತೆ ಈ ವಿಚಾರವನ್ನು ಒತ್ತಾಯ ಮಾಡಲ್ಲ, ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಜವಾಬ್ದಾರಿಯಲ್ಲಿದೆ, ಅವ್ರ ಮೇಲೆ ವಿಶ್ವಾಸ ಇದೆ ಅಂಥೇಳಿ ಆ ದಿವಸ ವಿಧಾನಸಭೆಯಲ್ಲಿ ನಾನು ಒಪ್ಕೊಂಡಿದ್ದೆ. ಆದರೆ ಈಗಲೂ ಕೂಡ ನಾನು ಶಿಕ್ಷೆ ಆಗಬೇಕು ಅಂತೇಳಿ ಬಯಸ್ತಾ ಇಲ್ಲ, ಹೇಳ್ತೀನಿ, ಬಯಸ್ತಾ ಇಲ್ಲ. ಈಗ ಹೇಳ್ತಾ ಇದ್ದೀನಿ, ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಬಯಸ್ತಾ ಇಲ್ಲ. ಹಿಂದಿನ ಜಿಲ್ಲಾಧಿಕಾರಿಗಳು. ಆದರೆ ನಾನು ಆ ದಿವಸ ಮಾಡಿದಂಥ ಆರೋಪಗಳು ಸಾಬೀತಾಗಬೇಕು, ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು. ಅವ್ರಿಗೆ ಕ್ಷಮೆ ಮಾಡುವಂಥದ್ದು ಸರ್ಕಾರ ಮತ್ತು ಚೀಫ್ ಸೆಕ್ರೆಟರಿ, ಮುಖ್ಯಮಂತ್ರಿಗಳು. ಇವತ್ತು ಕೂಡ ನಾನು ಅದೇ ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ನಾನು 9/5/2021ರಲ್ಲಿ ಅಂದಿನ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದು 9/5/2021 ರೋಹಿಣಿ ಸಿಂಧೂರಿರವರು ಆಂಧ್ರ ಪ್ರದೇಶದಲ್ಲಿ 4G exemption ಮಾಡಿ ತಿರುಪತಿ ಕ್ಷೇತ್ರದಲ್ಲಿ ಕರ್ನಾಟಕ ಭವನವನ್ನು ಕಟ್ಟಲಿಕ್ಕೆ ಕೊಟ್ಟಿದ್ದಾರೆ. 10 ಕೋಟಿ ಇದಕ್ಕೆ ವಿನ್ಯಾಸಕ್ಕೆ ಕರ್ನಾಟಕ ಭವನ.
ಏನು ವೈಲೇಷನ್ ಮಾಡಿಕೊಟ್ರು
4G exemption Tirupati ದೇವಸ್ಥಾನನ ಎಸ್ಟಿಮೇಟ್ ಮಾಡಿ ಅಂದರೆ, ಅಥವಾ ಯಾರಾದರೂ ಬಂದು ಅದಕ್ಕೊಂದು ಡಿಸೈನ್ ಮಾಡಿಕೊಡಿ ಅಂದರೆ ಫ್ರೀ ಕೊಡ್ತಾರೆ, ಮಾಡಿಕೊಡ್ತಾರೆ. ಅಂಥದಕ್ಕೆ 4G exemption ಮಾಡಿ 10 ಕೋಟಿ ರೂಪಾಯಿನ ಮಂಜೂರಾತಿಯನ್ನು ಮಾಡಿದ್ದರು ಇಲ್ಲಿಂದ ನಿರ್ಗಮಿಸಿದ ಮೇಲೆ.
ಅವ್ರ ಕಂಪ್ನಿ, ಅವ್ರ ಯಜಮಾನ್ರದ ಅಂತ.
ಅದು ತನಿಖೆಯಿಂದ ಗೊತ್ತಾಗಬೇಕು, ತನಿಖೆಯಿಂದ ಗೊತ್ತಾಗಬೇಕು. ಅದು ಒಟ್ಟು 400 ಕೋಟಿ ವರ್ಕು, ಅದರಲ್ಲಿ ಸಬ್ ಕಾಂಟ್ರಾಕ್ಟರ್ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ನನಗೆ ಮಾಹಿತಿ ಇದೆ. ಇದ್ರ ಜೊತೆಗೆ ಅನೇಕ ಆರೋಪ ಮಾಡಿದ್ದೆ.
ನನ್ನ ಮತಕ್ಷೇತ್ರ ಕೋವಿಡ್ ಸಂದರ್ಭದಲ್ಲಿ ಟ್ಯಾಬ್ಲೆಟ್ಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದರೂ ಸಹ ಇವರು ಅವತ್ತು ಹಣ ಬಿಡುಗಡೆ ಮಾಡಿರಲಿಲ್ಲ. ಆಗ ನಾವೇ ಕೈಯಿಂದ ಕೊಟ್ಟಿದ್ದ. ಚಾಮರಾಜ ಜಿಲ್ಲಾ ಹಾಸ್ಪಿಟ್ಲು, ಅದರಲ್ಲಿ 32 ಜನ ಸತ್ತರು. ಅದು ಆಕ್ಸಿಜನ್ನು ಇವರಿಂದ ತೊಡಕಾಯಿತು ಅನ್ನುವಂಥದ್ದು ಕೂಡ ನಿಮ್ಮೆಲ್ಲರಿಗೆ ಗೊತ್ತಿದೆ. ಮತ್ತು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಅಧಿಕೃತ ನಿವಾಸ ಜಲಸನ್ನಿಧಿ, ಅದರಲ್ಲಿ ರಿನೋವೇಷನ್ ಯಾವುದೇ ಅನುಮತಿ ಇಲ್ಲದೆ ಸ್ವಿಮ್ಮಿಂಗ್ ಪೂಲು, ಜಿಮ್ಮು, ಸರ್ಕಾರಿ ಹಣ ದುರ್ವಿನಿಯೋಗ. ಜೊತೆಗೆ 16,35,000 ರೂಪಾಯಿನಲ್ಲಿ ನಿರ್ಮಿತಿ ಕೇಂದ್ರದಿಂದ ಬಿಲ್ಡಿಂಗ್ ರಿನೋವೇಷನ್. ಒಬ್ಬ ಮಂತ್ರಿಗೆ 5 ವರ್ಷಕ್ಕೆ ಅವರ ಮನೇನ ರಿನೋವೇಷನ್ ಮಾಡಲಿಕ್ಕೆ ಕೊಡೋದು 5 ಲಕ್ಷ. ಇವ್ರು ಇರೋ 2 ವರ್ಷಕ್ಕೆ 16,35,000 ರೂಪಾಯಿ ರಿನೋವೇಷನ್. ಮತ್ತೆ 6 ರೂಪಾಯಿನ ಬಟ್ಟೆ ಬ್ಯಾಗ್ಗೆ 48 ರೂಪಾಯಿ. ಆ ಕೈಮಗ್ಗಕ್ಕೆ ರಾ ಮೆಟೀರಿಯಲ್ನ ತಗೊಂಡು ಹೊಲಿಯೋಕ್ಕೆ ಅವಕಾಶ ಇದೆಯೇ ಹೊರತು ಅದನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇಲ್ಲ. ಅವರು 4G exemption ಕೊಟ್ಟು ಇವ್ರಿಗೆ 8.5 ಕೋಟಿ ರೂಪಾಯಿನ ಆರ್ಡ್ರ್ ಕೊಟ್ಟು 6 ರೂಪಾಯಿನ ಬ್ಯಾಗ್ಗೆ 48 ರೂಪಾಯಿಗೆ ಕಾರ್ಯಾದೇಶ ನೀಡಿ ಜಿಲ್ಲಾಧಿಕಾರಿಗಳಿಗೆ ಆಡಳಿತಾತ್ಮಕ ಅನುಮೋದನೆ ಕೊಡೋಕ್ಕೆ ಅವಕಾಶ ಇರ್ತಕ್ಕಂಥದ್ದೇ 2ರಿಂದ 2.5 ಕೋಟಿ. ಇವರು 8.5 ಕೋಟಿಗೆ ಹೇಗೆ ಕೊಟ್ಟರು? ಜೊತೆಗೆ ಸೆಕ್ಷನ್ 73 ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರ ಪಾಲಿಕೆ ಅವರ ಅನುಮತಿ ಇಲ್ದೇ 14th finance central government ಹಣನ ಬದಲಾವಣೆ ಮಾಡಲಿಕ್ಕೆ ಇವ್ರಿಗೆ ಅವಕಾಶ ಕೊಟ್ಟವ್ರು ಯಾರು? ಇವೆಲ್ಲ ವಿಚಾರಗಳನ್ನು ನಾನು ಅವತ್ತಿನ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ, ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ದೆ. ಅದಕ್ಕೆ ಅವರು ನನ್ನ ಚೌಲ್ಟ್ರಿನಲ್ಲಿ ರಾಜಕಾಲುವೆ ಪಕ್ಕದಲ್ಲಿದೆ ಅಂತ ಹೇಳಿದ್ರು. ನಿಜ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ 10 ಮೀಟ್ರು ಯಾವುದೇ ನಾಲೆಯಿಂದ ನಾವು ಕಟ್ಟಡನ ಕಟ್ಟಬೇಕಾದ್ರೆ ಅಂತರ ಇರಬೇಕು. ನಂದು 74 ಮೀಟ್ರ್ ಇದೆ ಅಂಥೇಳಿ RC ಅವರು ರಿಪೋರ್ಟ್ ಕೊಟ್ಟರು. ಒತ್ತುವರಿ ನಾನು ಹೇಳಿದ್ದೆ, ಪ್ರಾಧಿಕಾರದವರು ನಂದು ಜಾಗನ ಒತ್ತುವರಿ ಮಾಡಿದ್ದಾರೆ, ಅವರ ಜಾಗನೂ ಸ್ವಲ್ಪ ನನ್ನದ್ರಲ್ಲಿದೆ ಅಂಥೇಳಿ. ಜೊತೆಗೆ ಸರ್ಕಾರಿ ಖರಾಬ್ ಅಂತ ಹೇಳಿದರು. ಅಲ್ಲಿ ಒಂದು ಗುಂಟೆನೂ ಖರಾಬಿಲ್ಲ ಅಂತೇಳಿ RC ಅವರು ರಿಪೋರ್ಟ್ ಕೊಟ್ಟರು 14/6/2021ರಲ್ಲಿ. ಆಗ ಕೆಲವು ನಮ್ಮ ಸ್ನೇಹಿತರು RC ಅವ್ರು ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಸರಿ ಇಲ್ಲ ಅಂತ ಹೇಳಿದ್ರು. ಅವೆಲ್ಲವನ್ನ ಈಗ ನಿಮ್ಮ ಪ್ರೆಸ್ಸಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಆ ರಿಪೋರ್ಟ್ಗಳು. ಅದಾದಮೇಲೆ 30/4/2020ರಲ್ಲಿ 22ರಲ್ಲಿ ಮತ್ತೆ ಅಧಿಕಾರಿಗಳದ್ದು ಇನ್ನೊಂದು ಟೀಮ್ ಮಾಡಿ ಬಗಾದಿ ಗೌತಮ್ ಅವ್ರ ನೇತೃತ್ವದಲ್ಲಿ ಸರ್ವೆ ಆಯಿತು. ಆಗಲೂ ಕೂಡ ನಂದು ಇಲ್ಲಿ ಈ ರಿಪೋರ್ಟ್ ಹಾಕ್ತಾ ಇದ್ದೀನಿ ನಿಮಗೆ. ನನಗಿನ್ನ ಪ್ರಾಧಿಕಾರದವರೇ ನನ್ನ ಭೂಮಿನೇ ಹೆಚ್ಚು ತಗೊಂಡಿದ್ದಾರೆ ಅಂತೇಳಿ ರಿಪೋರ್ಟ್ ಬಂತು. ಇದನ್ನು ನಾನು ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಿದೆ.
ಹೈಕೋರ್ಟ್ ಆದೇಶದಲ್ಲಿ ಅಷ್ಟು ಲ್ಯಾಂಡನ್ನು ನನಗೆ ಕೊಡಬೇಕು ನಿವೇಶನನ ಅಂಥೇಳಿ ಹೈಕೋರ್ಟ್ನಲ್ಲಿ ನ್ಯಾಯಮೂರ್ತಿಗಳು ಡೈರೆಕ್ಷನ್ ಕೊಟ್ಟರು. 12th March 2023. ನನಗೆ ನಿವೇಶನ ಕೊಡಲಿಲ್ಲ ಪ್ರಾಧಿಕಾರ, ಮತ್ತೆ ಕಂಟೆಂಪ್ಟ್ ಆಗ್ತೆ. ಸೈಟು ಅಲಾಟ್ಮೆಂಟ್ ಸಹಿತ ಕೋರ್ಟ್ಗೆ ಕೊಟ್ಬಿಟ್ರು. ಈ ಕಾಪಿನೂ ನಿಮ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಲ್ಲಿಗೆ ಇದು ಖರಾಬಿಲ್ಲ, ನಂದೇ ಪ್ರಾಧಿಕಾರ ಹೆಚ್ಚು ಉಪಯೋಗಿಸ್ಕೊಂಡಿತ್ತು, ಅದಕ್ಕೆ ಬದಲಿ ನಿವೇಶನ ಕೊಟ್ಟಿದ್ದಾರೆ. ನ್ಯಾಯಾಲಯದ ಆದೇಶ ಅದು ಕಂಟೆಂಪ್ಟ್ 4000 ಅಡಿ ಕೊಟ್ಟಿದ್ದಾರೆ. ಮತ್ತು ನಂದು ಗೋಮಾಳ ಅಲ್ಲ, ಆ ರಿಪೋರ್ಟೂ ಈಗ ನಿಮ್ಗೆ ಅಪ್ಲೋಡ್ ಮಾಡಿದ್ದೀನಿ, ಎರಡೂ ಸರ್ವೆ. ಅಲ್ಲಿಗೆ ಸರ್ಕಾರಕ್ಕೆ ನಿಮಗೆ ಖಾತ್ರಿ ಆಯಿತು. ನಾನು ಆರೋಪ ಮಾಡಿದ್ನಲ್ಲ, ಆರೋಪ ಮಾಡಿದ ಮೇಲೆ 17/5/2022 ಸರ್ಕಾರ ಒಂದು ಕಮಿಟಿ ಮಾಡ್ತು. ಅದರ ಕಮಿಟಿಯ ಅಧಿಕಾರಿಯನ್ನು ಶ್ರೀ ಜಯರಾಮ್ ಭಾರತ ಆಡಳಿತ ಸೇವೆ ಅಧ್ಯಕ್ಷರು, ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮರಳಿ ಇವ್ರನ್ನ ನೇಮಿಸಾಯಿತು ಎಂಕ್ವೈರಿ ಆಫೀಸರ್ ಆಗಿ. ಇವರಾದ ಒಂದು ತಿಂಗಳಿಗೆ ಒಬ್ಬರು ಆಂಧ್ರದವರಿದ್ದರು ಚೀಫ್ ಸೆಕ್ರೆಟ್ರಿ, ರಿಟೈರ್ಡ್ ಆಗೋ ಹಿಂದಿನ ದಿವಸ 1/6 17ನೇ ತಾರೀಕು 5ನೇ ತಿಂಗಳು 22ರಲ್ಲಿ ಒಬ್ಬ ಅಧಿಕಾರಿನ ಮಾಡ್ತಾರೆ. ಇನ್ನೇನು ಚೀಫ್ ಸೆಕ್ರೆಟರಿ ರಿಟೈರ್ಡ್ ಆಗುವಾಗ ಅಂದರೆ 1/6/2022 18ನೇ ದಿವಸಕ್ಕೆ ರಿಟೈರ್ಡ್ ಆಗೋ ಹಿಂದಿನ ದಿವಸ ಸರ್ಕಾರಿ ಆದೇಶವನ್ನು ಮಾರ್ಪಡಿಸಿ ವಸತಿ ಇಲಾಖೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ರವಿಶಂಕರ್, ಭಾರತ ಆಡಳಿತ ಸೇವೆ, ಇವರನ್ನ ನೇಮಕ ಮಾಡಿದ್ರು.
ನನ್ನ ಆರೋಪ ಸುಳ್ಳಿದ್ರೆ ಜೈರಾಮ್ ಅವ್ರನ್ನ ಯಾಕೆ ಸ್ವಾಮಿ ಚೇಂಜ್ ಮಾಡಿದ್ರಿ? ನೀವು ನಿಷ್ಪಕ್ಷಪಾತವಾದ ತನಿಖೆ ಮಾಡದಿದ್ರೆ ನೀವೇ ಯಾಕಂತ ಅಧಿಕಾರಿ ಚೇಂಜ್ ಮಾಡಿದ್ರಿ? ಆಯಿತು, ಇವ್ರು ಶುರು ಮಾಡಿದ್ರು. ಇವರು ಕೂಡ 3 ವಿಚಾರಗಳಲ್ಲಿ 1 to 4 ಮಾಡಲಿಕ್ಕೆ ಆದೇಶ ಕೊಟ್ಟರು. ಸ್ವಲ್ಪ ತೇಲ್ಸಿ. ಇದಾದ ಮೇಲೆ ಮತ್ತೆ ಸರ್ಕಾರ 9/6/2003ರಲ್ಲಿ ಎಂಕ್ವೈರಿ ಮಾಡಬೇಕಲ್ಲ, ಅದು ಮೇಲ್ನೋಟಕ್ಕೆ ಸಾಬೀತಾಯಿತು. ಇವ್ರ ಮೇಲೆ ಕ್ರಮ ವಹಿಸ್ಬೇಕಲ್ಲ. ಶ್ರೀ ಯೋಗೇಂದ್ರ ತ್ರಿಪಾಠಿ ಅವ್ರನ್ನ ತನಿಖಾಧಿಕಾರಿಯಾಗಿ ನೇಮಕ ಮಾಡಿದ್ರು. ತನಿಖಾಧಿಕಾರಿಯಾಗಿ ಅಲ್ಲಿಗೆ ಡಾಕ್ಯುಮೆಂಟ್ ಎಲ್ಲ ಪ್ರೆಸೆಂಟ್ ಮಾಡಬೇಕಲ್ಲ ಸರ್ಕಾರದ ಪರವಾಗಿ. ಶ್ರೀ ಉಜ್ಜಲ್ ಕುಮಾರ್ ಘೋಷ್ ಪ್ರೆಸೆಂಟಿಂಗ್ ಆಫೀಸರ್ ಅವರನ್ನು ಮಾಡಿದ್ರು. ಆಯಿತು, ಬರಲಿ ಎಂಕ್ವೈರಿ ಅಂತ ಸುಮ್ಮನಾದ್ವಿ. ನಾನು ಅದು ಫಾಲೋ ಅಪ್ ಮಾಡೋದು ಬಿಟ್ಬಿಟ್ನಲ್ಲ. ಅದಾದಮೇಲೆ ಇವ್ರಿಗೆ ಬೇರೆ ಬೇರೆ ಕಡೆಯಿಂದೆಲ್ಲ ಹೇಳ್ಸಿದ್ರು, ನಡೀಲಿಲ್ಲ. ಇಬ್ಬರು ಒಳ್ಳೆ ಆಫೀಸರ್ಸ್. ಕೊನೆಗೆ ಇನ್ನೊಬ್ಬರು ರಿಟೈರ್ಡ್ ಆದ್ರಲ್ಲ ಚೀಫ್ ಸೆಕ್ರೆಟ್ರಿ ಸನ್ಮಾನ್ಯ ರಜನೀಶ್ ಗೋಯಲ್ ಅವರು 10/7/2024ರಂದು ಇನ್ನೊಂದು ಆದೇಶ ಮಾಡಿದ್ರು. ನಿವೃತ್ತ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಡಾಕ್ಟರ್ ಎ ಮೂರ್ತಿ ಗುರುಮೂರ್ತಿ ಅವ್ರಿಗೆ presenting officer Shri S B Shattannanavar, ಇವರು ಪ್ರಮೋಟಿ, KS ಪ್ರಮೋಟಿ, ಇವ್ರಿಗಿನ್ನ ಜೂನಿಯರ್, ಇವ್ರನ್ನ ಪ್ರೆಸೆಂಟಿಂಗ್ ಆಫೀಸರ್ ಮಾಡಿ.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸರ್ಕಾರದ ವ್ಯವಸ್ಥೆ, ನೀವು ರಾಜಕಾರಣಿಗಳು ಅಂತ ನೋಡೋದೇ ಒಂಥರ. ನಾನು ಇವತ್ತು ಇದನ್ನು ಮಾತಾಡ್ತಿರ್ಲಿಲ್ಲ.